ಬಿತ್ತಿಗೆ ಕಿವಿಗಿರಡೊಲ್ದೊಲ್ದ ಕೊಟ್ಟು ಮತ್ತಲ್ಲಿ ಕೇಳ್ದಳು ಪಸತೊಂದು ಗುಟ್ಟು, ಮತ್ತಲ್ಲಿ ಕೇಳ್ದಳು ಪಸತೊಂದು ಗುಟ್ಟು, ಕಿವಿಗೊಟ್ಟು ಕೇಳ್ದಳು ಗುಟ್ಟು. ಕಿಂಡಿಗೆ ಕಣ್ಣಿಟ್ಟು ಕಂಡಳ್ ಕಣ್ಕಟ್ಟು, ಕಿಂಡಿಗೆ ಕಣ್ಣಿಟ್ಟು ಕಂಡಳ್ ಕಣ್ಕಟ್ಟು, ಕಿಂಡಲಾದೆಯು ಮಂಥರಾಂಗನೆ ಧೃತಿಗೆಟ್ಟು, ಮಂಥರಾಂಗನೆ ಬಿತ್ತಿಗೆ ಕಿವಿಗೆ ರಡೊಲ್ದೊಲ್ದ ಕೊಟ್ಟು ಮತ್ತಲ್ಲಿ ಕೇಳಡು ಪಸತೊಂದು ಗುಟ್ಟು, ಕಿವಿಗೊಟ್ಟು ಗುಟ್ಟು ಕಿವಿಗೊಟ್ಟು ಗುಟ್ಟು ಗುಟ್ಟು.
ಕೈ ಕೈಕೆಯ ಜೊತೆಯಲ್ಲಿ ಅಯೋಧ್ಯೆಗೆ ಬಂದು ಎಷ್ಟೋ ವರ್ಷ ಕಳೆದೋಯ್ತು. ಇಷ್ಟು ತನಕ ನಾನು ಎಷ್ಟೋ ಬೀದಿಗಳನ್ನು ಸಂಚಾರ ಮಾಡಿದ್ದೇನೆ. ಆದ್ರೆ ಇವತ್ತು ಬರಬರ್ತಾ ಬರಬರ್ತಾ ನಮ್ಮ ಅರಮನೆಯ ಮಂತ್ರಾಗಾರದ ಹತ್ರ ಬರುವಾಗ ಏನೋ ಗುಸುಗುಸು ಮಾತಾಡೋದು ಸ್ವರ ಕೇಳಿತು.
ಆ
ಯಾರು ಅಂತ ನೋಡುವಾಗ ಮೂರು ಹಳೆಯ ಮಂಡೆಗಳಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾರೆ.
ಆ
ಮೂರು ಹಳೆಯ ಮಂಡೆಗಳು ಸೇರಿದ್ರೆ ರಾಜಕೀಯ ಅಂತ ಗೊತ್ತಾಯಿತು. ನಾಲ್ಕನೇ ಹಳೆಯ ಮಂಡೆ ಸೇರಿದ್ರೆ ಏನಾಗ್ತದೆ ಅಂತೇಳಿ ನಾನು ತೋರಿಸಿ ಬರ್ತೇನೆ.
ಕೋಕಿಲವಾಣಿ ಕೇಕಯ ನೃಪನಂದನಿ ರಾಣಿ ರಾಣಿ ರಾಕೇದು ಮುಖಿ ಜಾಣಿ ಕೋಕಿಲವಾಣಿ ಕೇಕಯ ನೃಪನಂದನಿ ಕೈಕಾದೇವಿ ಕೇಕಯ ನೃಪನಂದನಿ. ಸಾಕೇತ ರಾಮನಿಗೆ ಭೂಕಾಂತ ನೀವನು ನೀ ಕೇಳದಾದೇನೆ. ಸಾಕೇತ ರಾಮನಿಗೆ ಭೂಕಾಂತ ನೀವನು ನೀ ಕೇಳದಾದಿ ಏನೇ ಕೈಕಾ ಎಳವೇಣಿಯೇ ಪಟ್ಟನಾಳೆಯೇ ಎಂಬುದ ಕೇಳಿ ಬಂದೇನು ಸುಳ್ಳಲ್ಲ. ವ್ಯಾಳವೇಣಿ ಪಟ್ಟನಾಳೆಯೇ ಎಂಬುದ ಕೇಳಿ ಬಂದೇನು ಸುಳ್ಳಲ್ಲ. ಲೋಲ ಸಚಿವ ಮೌನಿ ಪಾಲ ಗೌಪ್ಯದೊಳಿಂತು ಪೇಳುವರಿಂತು ಸುಲ್ಲ. ರಾಕೇತು ಮುಖಿ ಜಾಣಿ ಕೋಕಿಲವಾಣಿ ಕೇಳದಾದೇನಿ.
ಓ ಮಂಥರ, ಅಲ್ಲಿ ಬರುವಾಗಲೇ ಗೊತ್ತಾಯ್ತು ನೀನೇ ಅಂತ.
ಅಂದ್ರೆ ನಾನು ಬರುದು ಅಂತ ಹೇಳಿದ್ರೆ ಜಲ್ಲಿ ಕಲ್ಲಿ ಮೇಲೆ ಎತ್ತಿನ ಗಾಡಿ ಬಂದಾಗ ಹೊಯ್ಗೆ ರಾಶಿ ಮನೆ ಬಂದಾಗ ಆಯ್ತಾ?
ಇವತ್ತು ಹಾಗಾಗ್ಲಿಲ್ಲ. ಮುಚ್ಚಬಾಯಿ.
ಹಾ ಹಾ
ಹಾಗಲ್ವೇ, ನನ್ನ ಬಳಿಗೆ ನೀನಲ್ಲದೆ ಮತ್ತಾರು ಬರುವುದಕ್ಕೆ ಸಾಧ್ಯ ಹೇಳು?
ಅದಾವುದು
ನನ್ನ ಅಂತರಂಗವನ್ನು ಅರ್ಥವಿಸಿಕೊಂಡವಳು, ನನ್ನ ಆತ್ಮೀಯಳು ನೀನು.
ಹೌದಮ್ಮ.
ಏನು ಮಂತರ?
ಹಾ ಮಗ ಹೇಗಿದ್ಯಮ್ಮ?
ಹಾ, ನನಗೆ ಯಾವುದಕ್ಕೆ ಕೊರತೆ ಇದೆ ಹೇಳು?
ಸರಿ, ಬಿಸಿ ಬಿಸಿ ಊಟ ಬರ್ತದೆ, ಸೇವಕಿಯರಲ್ಲಿದ್ದಾರೆ, ಕೈಕಾಲು ಒತ್ತಲಿಕ್ಕೆ ಊಟ ಮಾಡ್ಕೊಂಡು ಕೌಚಿ ಮಲಗ್ತಿ.
ಲೋಕ ಬೇಕೆ ಅದಕ್ಕಲ್ಲ.
ನಾನು ಎಷ್ಟು ಬಾರಿ ಹೇಳಿದ್ದೇನೆ, ಹೆಣ್ಣು ಮಕ್ಕಳು ಮನೆಯೊಳಗೆ ಕೂತ್ಕೊಳ್ಳುವುದಲ್ಲ, ಸ್ವಲ್ಪ ಹೊರಗಿನ ಬಗ್ಗೆ ಗಮನ ಹರಿಸಬೇಕು, ರಾಜಕೀಯಕ್ಕೆ ಇಳಿಬೇಕು ಅಂತ ಎಷ್ಟು ಬಾರಿ ಹೇಳಿದೆ.
ಏನಂತ? ಹಾ, ನೀನಿರುವಾಗ ಬೇಡ ಅಂತ ಕಾಣೋದು.
ನಮಗೆ ರಾಜಕೀಯ ಗೊತ್ತಿರಬೇಕು, ನಾವು ಮಾಡಬಾರ್ದು ಮಗಳೇ.
ಯಾರು ಗೊತ್ತಿಲ್ಲದೆ ಬಂದದ್ದ ನಾನು.
ಅಯೋಧ್ಯೆಯಲ್ಲಿ ಏನು ಪ್ರಕರಣ ಆಗ್ತಂತ ನಿನಗೆ ಒಂದು ಗೊತ್ತಾಗುದಿಲ್ಲ.
ಏನಾಗ್ತಾ ಇದೆ?
ಏನು ಅಲ್ಲಲ್ಲಿ ಗುಂಡಿ ತೋಡ್ತಾ ಇದ್ದಾರೆ, ಚಪ್ಪಡಿ ಕಲ್ಲು ತಂದು ರಾಶಿ ಹಾಕಿದ್ದಾರೆ.
ಹ,
ಸ್ವಲ್ಪ ದಿವಸದಲ್ಲಿ ನಿನ್ನನ್ನು ಆ ಹೊಂಡಕ್ಕೆ ಹಾಕಿ ಮುಚ್ಚಿಬಿಡ್ತಾರೆ.
ಪಕ್ಕದಲ್ಲಿ ಇನ್ನೊಂದು ಹೊಂಡೆ ಇರ್ಬೇಕಲ್ಲ.
ಸಣ್ಣ ಹೊಂಡ ತೆಗಿತಾರೆ ತುಳಸಿ ಗಿಡ ನಡ್ಲಿಕ್ಕೆ.
ಹೌದಾ? ನಿನ್ನನ್ನು ಮುಚ್ಚಿದ ಮೇಲೆ.
ಹೌದು ಹೌದು ಹೌದು.
ಹಾ,
ಆದ್ರೂ ಕೂದಲು ಒಂದೊಂದು ಬೆಳ್ಳಗಾಗ್ತಾ ಬಂತು, ಬುದ್ಧಿ ಬೆಳೀಲಿಲ್ಲ ಅಂತ ನನಗೆ ಸಮಸ್ಯೆ ಆಗಿದೆ.
ಏನೇ ಒಗಟೊಗಟಾಗಿ ಆಡ್ತಾ ಇದೀಯಾ?
ಮಗ, ನಾನು ಯಾವತ್ತಿನಾಗಿ ಬೀದಿಯಲ್ಲಿ ಸಂಚಾರ ಮಾಡಲಿಲ್ಲ.
ಹಾ, ಹೆಚ್ಚಿಗೆ ಅಲ್ಲೇ ಇರುದಲ್ವ ನೀನು?
ನನಗೆ ತಮಾಷೆ ಮಾಡ್ತಾರೆ, ಓರೆ ಮುಸುಟ್ಟವಳು ಗೊಗ್ಗರ ಸ್ವರದವಳು ಬಂದ್ರು, ಇವಳು ಮುಖ ನೋಡಿದ್ರೆ ನಮ್ಗೆ ಇವತ್ತು ತಿಳಿ ಸಿಗುವುದಿಲ್ಲ ಅಂದ್ರು.
ಏನಂತ? ಹಾಗೆ ಮಂತರ, ಕೆಲವರಿಗೆ ಹೇಳಬಾರ್ದಂತ ಗೊತ್ತೇ ಆಗುದಿಲ್ಲ ನೋಡು.
ಹಾ ಹಾ ಅದಕ್ಕೆ ಪಾಪಿ ಮಕ್ಕಳಿಗೆ ನಾನು ಕಲಿಸ್ಬೇಕಂತೇಳಿ ಮುಖ ತೋರಿಸದೆ ಬೆನ್ನಾಕೊಂಡೆ ಹೋಗುದು. ಇದನ್ನೇ ನೋಡಿ ಸಂತೋಷ ಪಡಿ ಅಂದ್ಕೊಂಡು ಇವತ್ತೇ ಅವರಿಗೆ ಒಳ್ಳೆ ಭರ್ಜರಿ ಊಟ ಸಿಕ್ಕಿದ್ದು.
ಪಾಪ, ಅವರ ಸ್ಥಿತಿ ಇವತ್ತೇ ಹೇಗೋ. ಆ
ಹಾ, ಹಾಗೆ ಮಗ ಬರ ಬರ್ತಾ ಬರ ಬರ್ತಾ ನಮ್ಮ ಅರಮನೆಯ ಅಂತರಂಗ ಇಲ್ವಾ, ಅಂತರಂಗದ ಬಾಗಿಲು ಮುಚ್ಚಿತ್ತು.
ಹಾ.
ಹೊರಗಡೆಯಿಂದ ಮೂರು ಜೊತೆ ಹಳೆಯ ಪಾದರಕ್ಷೆ ಇತ್ತು ಮಗ.
ಹಾ, ಪಾದರಕ್ಷೆ. ಹಾ,
ಹೌದು, ಒಂದು ಪಾದರಕ್ಷೆಯನ್ನು ತೆಗೆದು ನೋಡುವಾಗ ಯಾರ್ದೋ ಹಳೆಯ ಕಾಲದ ನಡೆದು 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 ಅಡಿಯೆಲ್ಲ ಹೊಟ್ಟೆ ಬಿದ್ದು ಹೋಗಿದೆ ಮಗ.
ತೆಗೆದು ನೋಡಿದೆ ನೀನು.
ನನಗೆ ಅನುಮಾನ ಬಂದದ್ದು ಅಲ್ಲೇ.
ನಿನ್ನ ಹಳೆ ಚಾಳಿ ಒಂದು ಬಿಡ್ಲಿಲ್ವಾ ನೀನು ಇನ್ನು?
ಆದ್ರೂ ಪಾದರಕ್ಷೆ ಕಂಡಾಗ ಅನುಮಾನ ಬರೋದು ಸಹಜ ಅಲ್ಲಿ.
ಯಾಕೆ?
ಹಾಗೆ ಬೆಳ್ಳಾಕಿ ದೂಡಿದೆ ಬಾಗಿಲಲ್ಲಿ, ಎಲ್ಲ ಒಳಗೆ ಚಿಲುಕ ಹಾಕಿದ್ರು.
ಹಾ, ಹ್ಮ್,
ಏನೋ ಇರಬೇಕು ಅಂತೇಳಿ ಗೋಡೆ ಹತ್ರ ಬರುವಾಗ ಯಾರೋ ಪಿಚಿ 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 ಮಾತಾಡ್ದು ಕೇಳ್ತು.
ಅಂಥದ್ದೊಂದು ಮಾತಾಡ್ತಾರೆ.
ಹೌದು, ಸ್ಪಷ್ಟ ಆಗಲಿಲ್ಲ ಮಗಳೇ.
ಹಾ, ಓ ಹಾಗೆ.
ಚೂರು ಚೂರು ಮುಂದೆ ಹೋಗಿ ಕಿಟಕಿ ಬಾಗಿಲನ್ನು ತೆರೆದು ಚೂರು ಮಂಡೆ ಒಳಗೆ ಹಾಕಿದೆ ನಾನು.
ಹಾ ಹಾ, ದುರ್ಬುದ್ಧಿಯ ನಿನ್ನದ್ದು.
ಹಾ, ಏನು
ಇನ್ನೊಬ್ರು ಆಡುವುದನ್ನು ಕದ್ದಾಲಿಸಬಾರದು.
ನಾನು ಕದ್ದಾಲಿಸಿದಲ್ಲ ಮಗಳೇ, ಇದ್ದೇ ಆಲಿಸಿದ್ದು.
ಇದ್ದದ್ದಾದ್ರೂ ಕದ್ದಿದ್ದಲ್ವೇನೆ ಅದು?
ಅಯ್ಯೋ ದೇವ್ರೇ, ಎಂತೆಂತ ಕದ್ದಾಲಿಕೆಯ ಪ್ರಕರಣ ಅಡಿಗೆ ಬಿದ್ದು ಇನ್ನು ಮೇಲ್ ಬೀಳದೆ ಒದ್ದಾಡ್ತಾ ಉಂಟು. ಇದು ಯಾವ ಮಾಲಕ
ಎಲ್ಲಿಯಾದ್ರೂ ನಿನ್ನದು ಮೇಲೆ ಬಿದ್ರೆ?
ನನ್ನ ಮೇಲೆ ಬಿದ್ದರೆ ಪುನಃ ಅಡಿಗೆ ಹೋಗಿ ಅದು ಸತ್ಯ ಹೋಗ್ತದೆ.
ಓ,
ಹೌದು, ಯಾರು ಅಂತ ನೋಡುವಾಗ ಮೂರು ಹಳೆ ಮಂಡೆಗಳು ಅಲ್ಲಿದ್ದು.
ಯಾರೇ?
ಒಂದು ನಿನ್ನ ಗಂಡ ಕಣೆ, ಮತ್ತೊಂದು ನಮ್ಮ ರಾಜ್ಯದ ಸುಮ್ ಸುಮ್ಮನೆ ಮುಖ್ಯಮಂತ್ರಿಗಳಿಲ್ವಾ, ಸುಮಂತ್ರ ಮುಖ್ಯಮಂತ್ರಿ, ಮತ್ತೊಂದು ನಮ್ಮ ಕುಲ ಪುರೋಹಿತ ಅರಿಷ್ಟರ ಮಗ.
ಹ, ಮಂತ್ರಿಗಳು ಸುಮಂತ್ರ. ಹ, ಹಾಗಲ್ಲೇ ಹೇಳಬಾರ್ದೆ, ಗುರುಗಳಾದಂಥ ವಸಿಷ್ಠರು.
ಹಾ, ವಸಿಷ್ಠರು ಮೂರು ಜನರು ಕೂತ್ಕೊಂಡು ಮಾತಾಡಿದಿಷ್ಟೇ, ನಾಳೆ ಬೆಳಿಗ್ಗೆ ಬಿಟ್ಟರೆ ನಾಡ್ದಿಲ್ಲ, ನಾಳೆ ಬೆಳಿಗ್ಗೆ ಬಿಟ್ಟರೆ ನಾಡ್ದಿಲ್ಲ ಅಂತ.
ಹ,
ನನಗೆ ಮತ್ತೂ ಕುತೂಹಲ ಹೇಳಿ, ಈಗ ನಾಳೆ ಬೆಳಿಗ್ಗೆ ಇರುವುದಾದ್ರೆ ನಾಡ್ದಿನ ಬೆಳಿಗ್ಗೆ ಎಲ್ಲಿ ಓಡಿ ಹೋಗ್ತದೆ ಅನ್ನೋ ಕುತೂಹಲ ಆಯಿತು.
ಏನಾದ್ರೂ ಅರ್ಥ ಆಯ್ತಾ ನಿನಗೆ? ಆ ಆ.
ಮೂರು ಜನರು ಒಟ್ಟು ಸೇರಿ ಮಾತಾಡೋದಿಷ್ಟೇ, ನಾಳೆ ಬೆಳಿಗ್ಗೆ ಬಿಟ್ಟರೆ ರಾಮನಿಗೆ ಪಟ್ಟಾಭಿಷೇಕಕ್ಕೆ ಬೇರೆ ಮುಹೂರ್ತ ಇಲ್ಲ, ಆದ್ದರಿಂದ ನಾಳೆ ಬೆಳಿಗ್ಗೆ ರಾಮನಿಗೆ ಪಟ್ಟಾಭಿಷೇಕ.
ಏನಂತೆ? ಏನು ಮಂತರ?
ನಾಳೆ ಬೆಳಿಗ್ಗೆ ಆದ್ರೆ ರಾಮನಿಗೆ ಪಟ್ಟಾಭಿಷೇಕ.
ರಾಮನಿಗೆ ಪಟ್ಟಾಭಿಷೇಕವಾ?
ಅಹುದೇ ಸಖಿಗೆ ಮಂಥರ, ಅಹುದಿ ಸಖಿಗೆ.